ಹಾಯ್ ಫ್ರೆಂಡ್ಸ್, ಬನ್ನಿ ನಮ್ಮ ಜವಾರಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿದ್ದೀರಿ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಈಗ ನೋಡ್ತಾ ಇದ್ದೇವೆ ಕನ್ನಡ ತರ್ಲೆ ಪ್ರಶ್ನೆಗಳ ಬಗ್ಗೆ. ಬನ್ನಿ.
ತಿನ್ನಲು ಆಗದ ಜಾಮ್ ಯಾವುದು? ನೋಡೋಣ, ಉತ್ತರ ಹೇಳಿ. ಉತ್ತರ ಟ್ರಾಫಿಕ್ ಜಾಮ್. ಇದು ತಿನ್ನೋಕೆ ಆಗಲ್ಲ. ಒಂದು ಬಸ್ನಲ್ಲಿ ಎಷ್ಟು ಜನರು ಕುಳಿತುಕೊಳ್ಳಬಹುದು? ನೋಡೋಣ, ಉತ್ತರ ಹೇಳಿ. ಉತ್ತರ ಸಾಕಾದಷ್ಟು. ಸಾಕಾದಷ್ಟು ಜನ ಮಾತ್ರ ಕುಳಿತುಕೊಳ್ಳಬಹುದು. ಮೈಸೂರಿನಿಂದ ಪಾಕಿಸ್ತಾನಿಗೆ ಹೊರಡುವ ವಿಮಾನಿಗೆ ಏನೆಂದು ಹೆಸರಿಡುತ್ತಾರೆ? ನೋಡೋಣ, ಉತ್ತರ ಕಮೆಂಟ್ ಮಾಡಿ. ಉತ್ತರ ಮೈಸೂರ್ ಪಾಕ್ ಎಂದು ಹೆಸರಿಡಲಾಗಿದೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಗೇಟ್ ಯಾವುದು? ನೋಡೋಣ, ಉತ್ತರ ಹೇಳಿ. ಇದು ಉತ್ತರ ಗೊತ್ತಿದೆ ಎಂದು ಭಾವಿಸುತ್ತೇನೆ. ಉತ್ತರ ಕೋಲ್ಗೇಟ್. ಇದು ವಿಶ್ವದಲ್ಲಿ ಅತಿ ದೊಡ್ಡ ಗೇಟ್ ಆಗಿದೆ. ವಿಶ್ವದಲ್ಲಿ ಅತಿ ದೊಡ್ಡ ಪಟ್ಟಣ ಯಾವುದು? ನೋಡೋಣ, ಉತ್ತರ ಕಮೆಂಟ್ ಮಾಡಿ. ಉತ್ತರ ಬೆಂಕಿ ಪಟ್ಟಣ. ಇದು ವಿಶ್ವದಲ್ಲಿ ಅತಿ ದೊಡ್ಡ ಪಟ್ಟಣವಾಗಿದೆ. ತೂಕ ಮಾಡಲಾದ ಗ್ರಾಮ್ ಯಾವುದು? ನೋಡೋಣ, ಉತ್ತರ ಹೇಳಿ. ಉತ್ತರ ಇನ್ಸ್ಟಾಗ್ರಾಮ್. ಇದು ತೂಕ ಮಾಡೋಕೆ ಆಗಲ್ಲ. ಭಾರತಕ್ಕೆ ವಾಸ್ಕೋಡಿಗಾಮ ಏಕೆ ಬಂದನು? ನೋಡೋಣ, ಉತ್ತರ ಕಮೆಂಟ್ ಮಾಡಿ. ಉತ್ತರ ನನ್ನ ಫೇಲ್ ಮಾಡೋಕೆ. ನನ್ನ ಫೇಲ್ ಮಾಡೋಕೆ ಭಾರತಕ್ಕೆ ಬಂದನು. ಒಂದು ತೂಕದಲ್ಲಿ 1 ಕೆಜಿ ಅರಳಿ, ಮತ್ತೊಂದು ಕಡೆ 1 ಕೆಜಿ ಬೆಳ್ಳಿ, ಯಾವ ತೂಕ ಹೆಚ್ಚಾಗುತ್ತದೆ? ನೋಡೋಣ, ಉತ್ತರ ಹೇಳಿ. ಉತ್ತರ ಎರಡೂ ಕಡೆ ಸಮವಾಗಿರುತ್ತವೆ.